ರಾಯಚೂರಿನಲ್ಲಿ ಅಂಬಣ್ಣ ಅರೋಲಿಕರ್ಗೆ ಅದ್ದೂರಿ ಸ್ವಾಗತ. ಒಳ ಮೀಸಲಾತಿ ಜಾರಿಯಾದ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಂದ ಬೈಕ್ ಮೂಲಕ ಮೆರವಣಿಗೆ. ಒಳ ಮೀಸಲಾತಿ ಹೋರಾಟದಲ್ಲಿ ಅಂಬಣ್ಣ ಅರೋಲಿಕರ್ ಕೊಡುಗೆ ಅಪಾರ. ರಾಯಚೂರು ಜಿಲ್ಲೆ ನಾನಾ ತಾಲೂಕಿನ ಅಭಿಮಾನಿಗಳಿಂದ ಮೆರವಣಿಗೆ. ಹೌದು, ಒಳ ಮೀಸಲಾತಿ ಜಾರಿಯಾಗಲು ಕರ್ನಾಟಕದ ಗದ್ದರ್ ಎಂದೇ ಪ್ರಖ್ಯಾತಿ ಪಡೆದ ಹೋರಾಟಗಾರ ಅಂಬಣ್ಣ ಅರೋಲಿಕರ್ ಕೊಡುಗೆ ಅಪಾರವಿದ್ದ ಕಾರಣ ಅಭಿಮಾನಿಗಳು ರಾಯಚೂರಿನಲ್ಲಿ ಬೈಕ್ ಮೂಲಕ ಮೆರವಣಿಗೆ ನಡೆಸಿ ಅದ್ದೂರಿಯಾಗಿ ಸ್ವಾಗತಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ಅಂಬಣ್ಣ ಅರೋಲಿಕರ್ ಅವರು ಮಾದಿಗ ಜನಾಂಗಕ್ಕೆ ಅನ್ಯಾಯವಾಗಬಾರದು ಎಂದು ಕಳೆದ 30 ವರ್ಷದಿಂದ ಅವಿರತವಾಗಿ ಹೋರಾಟ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಕ್ರಾಂತಿಕಾರಿ ಹಾಡುಗಳ ಮೂಲಕ ಸರ್ಕಾರವನ್ನ ಎಚ್ಚರಿಸಿದರು. ಒಳ ಮೀಸಲಾತಿ ಜಾರಿಯಾದ ನಂತರ ಅಂಬಣ್ಣ ಅರೋಲಿಕರ್ ಅವರು ರಾಯಚೂರಿಗೆ ಬಂದ ಹಿನ್ನೆಲೆಯಲ್ಲಿ ಅಂಬಣ್ಣ ಅರೋಲಿಕರ್ ಅವರ ಕೊಡುಗೆಯಿಂದ ಒಳ ಮೀಸಲಾತಿ ಜಾರಿಯಾಗಿದೆ ಎಂದು ಅಂಬಣ್ಣ ಅರೋಲಿಕರ್ ಅವರ ಅಭಿಮಾನಿಗಳು ಘೋಷವಾಕ್ಯಗಳನ್ನು ಕೂಗಿ ಅದ್ದೂರಿಯಾಗಿ ಸ್ವಾಗತಿಸಿ ಅಭಿನಂದನೆ ಸಲ್ಲಿಸಿರುವುದು ಕಂಡುಬಂತು.
ಮಂದಕೃಷ್ಣವರು 96, 97ರಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಒಳ ಮೀಸಲಾತಿ ವರ್ಗೀಕರಣ ಆದ ಮರುದಿನವೇ ರಾಯಚೂರಿನ ಹರಿಜನವಾಡದ ಅಂಬೇಡ್ಕರ್ ಭವನದಿಂದ ಇಡೀ ಕರ್ನಾಟಕದ, ತೆಲಂಗಾಣದ, ಆಂಧ್ರದ ಮಾದಿಗರು ಮತ್ತೊಂದು ಸಾರಿ ದಕ್ಷಿಣ ಭಾರತದಲ್ಲಿ ಈ ಒಳ ಮೀಸಲಾತಿಯನ್ನು ಪಡಿಬೇಕನ್ನೋ ಸಂಕಲ್ಪ ಪಟ್ಟಿದ್ದು. ಅಂದರೆ 96, 97ರಿಂದ ಈ ಹೋರಾಟ ಆರಂಭ ಆಗಿದೆ. ಆ ಹೋರಾಟದಲ್ಲಿ ನಾವು ABCD ಕಲಿತಕ್ಕಂಥ ಸಂದರ್ಭ ಆಗ ಚಿಕ್ಕ ವಯಸ್ಸಿನಲ್ಲಿ ಇದ್ದರೂ ಕೂಡ 96ರಿಂದ ನಾವು ಹೋರಾಟದ ಜೊತೆಗಿದ್ದೀವಿ. ಆದರೆ ಫುಲ್ ಟೈಮ್ ಆಗಿದ್ದು 2000, ಅಂದರೆ ಸುಮಾರು 25 ವರ್ಷ ಈ ಹೋರಾಟದಲ್ಲಿ ನನ್ನಂಥವರು ನೀವೆಲ್ಲರೂ ಇದ್ದೀರಿ. ಇದು ಯಾರೋ ವ್ಯಕ್ತಿಗತವಾಗಿ ಸಿಕ್ಕಿರ್ತಕ್ಕಂಥ ಗೆಲುವಲ್ಲ. ಇಡೀ ಕರ್ನಾಟಕದ ಮಾದಿಗರು, MRHS, Dandora, ದಲಿತ ಸಂಘಟನೆಗಳು, ಹಲವಾರು ಪ್ರಗತಿಪರರು ಈ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈ ಬೇಡಿಕೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಅಥವಾ ಒಂದು ಪಕ್ಷದ ಮುಲಾಜಿಗೆ ಒಳಗಾಗಿದ್ದರೆ ಮೋಸ್ಟ್ಲಿ ಒಂದೆರಡು ವರ್ಷದಲ್ಲೇ ನಾವು ಒಳ ಮೀಸಲಾತಿ ಪಡಿತಿದ್ದೀವಿ. ಯಾವುದೇ ಪಕ್ಷದ ಗೋಜಿಗೆ ಅಥವಾ ಯಾವುದೇ ಪಕ್ಷದ ಸಿದ್ಧಾಂತಕ್ಕೆ ಬಲಿಯಾಗಲಾರ್ದೇ ಸ್ವಾಭಿಮಾನವ ಹೋರಾಟವನ್ನು ನಡೆಸಿರೋದ್ರಿಂದ ಇವತ್ತು 35 ವರ್ಷ ನಾವು ಹೋರಾಟದ ಅಖಾಡದಲ್ಲಿರಬೇಕಾಯ್ತು. ಹಂಗಾಗಿ ಇದು BJP, Congress, RSS, JDS ಯಾರಿಗೂ ಸಂಬಂಧಪಡಲಾರ್ದು. ಇದು ಈ ನೆಲದ ಸಾಮಾನ್ಯ ಮಾದಿಗರಿಗೆ ಸಂತಕ್ಕಂಥ ಗೌರವ.